ಅವರು ಪ್ರಧಾನಿಯವರು ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆರ್ ಎಸ್ ಎಸ್ ಒಂದು ಭಯೋತ್ಪಾದನೆ ಸಂಘಟನೆಯಲ್ಲಿ ತೊಡಗಿತ್ತು, ಇದರಿಂದ ಅದರಲ್ಲಿ ಪ್ರಧಾನಿಯವರು ಸೇರಿದ್ರಿಂದ ರಾಜೀನಾಮೆ ಕೊಡಬೇಕಂತ ಹರಿಪ್ರಸಾದ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಸರ್,
ತಲೆಕೆಟ್ಟವರ ಮಾತಿಗೆ ಯಾರೂ ಬೆಲೆ ಕೊಡಲ್ಲ. ಆರ್ ಎಸ್ ಎಸ್ ಭಯೋ ದೇಶಭಕ್ತಿ ಸಂಘಟನೆ ಅಂತ ದೇಶಕ್ಕೆ ಗೊತ್ತು, ಜಗತ್ತಿಗೆ ಗೊತ್ತು. ಭಯೋತ್ಪಾದಕರನ್ನ ಬೆಂಬಲಿಸಿ ಅವ್ರಿಗೆ ಬಿರಿಯಾನಿ ಕೊಟ್ಟು ರಾಜಕಾರಣ ಮಾಡ್ತಿರೋರು ಕಾಂಗ್ರೆಸ್ನವರು, ಬಿ ಜೆ ಪಿಯವರಲ್ಲ. ಇದು ಕಾಂಗ್ರೆಸ್ಸಿಗೆ ಅನ್ವಯ ಆಗುತ್ತೆ. ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡೋದು ಸಂವಿಧಾನ ವಿರೋಧಿಗಳು ಮಾಡೋ ಕೆಲಸ. ಚುನಾಯಿತ ಸರ್ಕಾರವನ್ನು ಬುಡಮೇಲು ಮಾಡಬೇಕು ಅಂತಕ್ಕಂಥವ್ರು ಪ್ರಜಾಪ್ರಭುತ್ವ ವಿರೋಧಿಗಳು ಮಾಡೋ ಕೆಲಸ. ಇವತ್ತು ಕಾಂಗ್ರೆಸ್ಸು ಪ್ರಜಾಪ್ರಭುತ್ವ ವಿರೋಧಿಯಾಗಿ, ಸಂವಿಧಾನ ವಿರೋಧಿಯಾಗಿ ವರ್ತನೆ ಮಾಡ್ತಾಯಿದೆ. ವಿದೇಶದ ನೆಲಕ್ಕೆ ಹೋಗಿ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಟೀಕಿಸೋರು ದೇಶದ್ರೋಹಿಗಳು ಟೀಕಿಸೋದು. ಆ ದೇಶದ್ರೋಹದ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾಯಿದ್ದಾರೆ. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕನಾಗೋಕ್ಕೆ ಅನ್ಫಿಟ್ಟು, ಅವರು ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ದೇಶವನ್ನು ವಿದೇಶದಲ್ಲಿ ಟೀಕೆ ಮಾಡೋನು ದೇಶಭಕ್ತನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ವಿರೋಧ ಪಕ್ಷದ ನಾಯಕನಾಗಲಿಕ್ಕೂ ಯೋಗ್ಯ ಅಲ್ಲ.
ದೇವನೂರು ಮಹದೇವಪ್ಪನವರು ಹೇಳ್ತಾರೆ, ಆರ್ ಎಸ್ ಎಸ್ ದಡುತಿ ದೇಹದ ಬೆಳೆದಿದೆ, ಈ ದಡುತಿ ದೇಹದಿಂದ ಬಂದವರು ವರ್ತನೆ ಯಾವ ರೀತಿ ಇರ್ಬೋದು ಎಂಬುದು ಗೊತ್ತಲ್ವ ಅಂತ ಹೇಳಿ ಇದನ್ನ ಆ ಆ ಲೇಖನವನ್ನ ಸಿ ಎಂ ಸಿದ್ದರಾಮಯ್ಯ ಅವರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ.
ಈಗ ನೋಡಿ, ಈಗ ಆರ್ ಎಸ್ ಎಸ್ ಒಂದು ದೇಶಭಕ್ತ ಸಂಘಟನೆ, ನಿಸ್ವಾರ್ಥ ಸೇವೆಯ ಕಾರಣಕ್ಕೋಸ್ಕರನೇ ಜನಪ್ರೀತಿಯನ್ನು ಗಳಿಸ್ಕೊಂಡು ನೂರು ವರ್ಷಗಳಿಂದ ಜನರ ನಡುವೆ ಒಂದು ಶಾಖೆಯಿಂದ ಲಕ್ಷಾಂತರ ಶಾಖೆಗೆ ಬೆಳೆದಿದೆ. ಇವರಿಗೆ ಆರ್ ಎಸ್ ಎಸ್ ದ್ವೇಷದಿಂದ ಕಾಂಗ್ರೆಸ್ ಜೀವ ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸು ತನ್ನ ನೀತಿನ ಮರ್ತಿದೆ. ಆ ನೀತಿಯನ್ನು ಮರ್ತಿರೋದ್ರಿಂದ ಕಾಂಗ್ರೆಸ್ಸು ಅಸ್ತಿತ್ವ ಕಳ್ಕೊಳ್ತಾ ಇದೆ. ಭ್ರಷ್ಟಾಚಾರದಿಂದ ಕಾಂಗ್ರೆಸ್ ಅಸ್ತಿತ್ವ ಕಳ್ಕೊಂಡಿದ್ದು, ಒಡೆದಾಳುವ ನೀತಿಯಿಂದಾಗಿ ಕಾಂಗ್ರೆಸ್ ಅಸ್ತಿತ್ವ ಕಳ್ಕೊಂಡಿದ್ದು. ಕಾಂಗ್ರೆಸ್ಸು ಗಾಂಧಿ ಹೆಸರಿಟ್ಕೊಳ್ತು, ಗಾಂಧಿ ಮಾರ್ಗನ ಮರಿತು, ಅದರಿಂದಾಗಿ ಅಸ್ತಿತ್ವ ಕಳ್ಕೊಳ್ತಾ ಇರೋದು. ಅವರು ಆರ್ ಎಸ್ ಎಸ್ನ ದೇಶಭಕ್ತಿಯನ್ನು ಅಳವಡಿಸ್ಕೊಂಡ್ರೆ ಸಾಯೋರು ಬದುಕ್ತಾರೆ ಅವರು.
ಸರಿ, ಇಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಸರ್ಕಾರ ನಿಗದಿಪಡಿಸಿತ್ತು ನಲ್ವತ್ತು ಲಕ್ಷ ಅಂತ, ಬಟ್ ಡೇಟ್ ಹೇಳಿಲ್ಲ, ನಾವು ಹಣ ಕೊಡ್ತೀವಿ ಅಂತ ಹೇಳಿದ್ರು. ಇದು ದಶಕಗಳ ಹೋರಾಟ ಕೃಷ್ಣಾ ಮೇಲ್ದಂಡೆ ಯೋಜನೆ ಅದು.
ಈಗ ಹಲವಾರು ದಶಕಗಳಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆಯ ರೈತರಿಗೆ ಮೂಗಿಗೆ ಮೊಳಕವಿಗೆ ಮೂ ತುಪ್ಪ ಸವರೋ ಕೆಲಸ ಅಷ್ಟೇ ನಡೀತಾ ಇದೆ.
ಹ್ಮ್
ಅವ್ರಿಗೆ ನ್ಯಾಯ ಒದಗಿಸ್ಬೇಕು. ಇನ್ನೂ ಭಾಳ ಕಾಲ ಅತಂತ್ರ ಸ್ಥಿತಿಲಿ ಇಡೋದು ಒಳ್ಳೆಯದಲ್ಲ.
ಹ್ಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಜಿಲ್ಲಾ ವಿಭಜನೆ ಮಾಡ್ತೀವಿ ಡಿಸೆಂಬರ್ ಒಳಗಾಗಿ ಅಂತಿದ್ದಾರೆ. ನೀವು ಕೂಡ ಬೆಳಗಾವಿ ಇವತ್ತು ಪೂರ್ತಿ ಸುತ್ತಾಡಿ ನೋಡಿದಿರಿ ಎಷ್ಟು ದೊಡ್ಡದಂತ. ಇದು ಕಡೆ ಹಳ್ಳಿ, ಏನಾದರೂ ಬೆಳಗಾವಿ ವಿಭಜನೆಗೆ ನಿಮ್ಮ ಸಹಮತ ಇದೆಯಾ ಪಕ್ಷದ್ದು?
ಈ ಕಾಂಗ್ರೆಸ್ಸಿಗೆ ವಿಭಜಿಸಿ ಆಳುವ ರಾಜಕಾರಣ ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರ? ಹೊಸ ಯೋಜನೆ ತರ್ತೀವಿ, ಹೊಸ ಅಭಿವೃದ್ಧಿ ಯೋಜನೆ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅನ್ನೋ ಒಂದು ಮಾತು ಕಾಂಗ್ರೆಸ್ನವ್ರ ಬಾಯಿಂದ ಬರುತ್ತಾ?
ಅದೇ ಸರ್ ಹೇಳ್ತಾ ಇದಾರೆ ಅವ್ರು, ಜಿಲ್ಲಾ ವಿಭಜನೆ ಮಾಡ್ತೀವಿ, ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್.
ನೋಡೋಣ ಏನು ಮಾಡ್ತಾರೆ. ಡಿಸೆಂಬರ್ ಬರೋಕ್ಕೆ ಇನ್ನೆರಡೇ ತಿಂಗಳಲ್ವಾ, ಕಾದು ನೋಡೋಣ.
ಅಧಿವೇಶನನೂ ಇದೆ.
ಡಿಸೆಂಬರ್ ಇನ್ನು ಎರಡು ತಿಂಗಳಲ್ವಾ, ಈಗ ಅಕ್ಟೋಬರು, ನವಂಬರ್ ಆದಮೇಲೆ ಡಿಸೆಂಬರ್ ಬರಲೇಬೇಕಲ್ಲ. Wait and see.
ಏನ್ ಸರ್ ರಾಜೀನಾಮೆ ಕೊಡ್ತಾರ ಸಿಎಂ? ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದಾರೆ ಅಶೋಕಣ್ಣ ಅವರು.
ಬಸ್ ಸೀಟ್ನೇ ಬಿಟ್ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ, ಗ್ರಾಮ ಪಂಚಾಯಿತಿ ಅಧಿಕಾರ ಬಿಟ್ಕೊಡೋಕ್ಕೆ ಏಳು ಕೆರೆ ನೀರು ಕುಡಿಸ್ತಾರೆ, ಇನ್ನು ಮುಖ್ಯಮಂತ್ರಿ ಸ್ಥಾನನ ಬಿಟ್ಬಿಡ್ತಾರಾ?
ಹೌದು
ನೋಡೋಣ ತಡೀರಿ.
ಸರ್, ಲಕ್ಷ್ಮಣ್ ಸವದಿ ಅವರು ಬಿಜೆಪಿ ತರೋದ್ರು, ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಏನಾದ್ರು ಬರುವ ಸಾಧ್ಯತೆ ಇದೆಯಾ ಬಿಜೆಪಿಗೆ? ಯಾವ ರೀತಿ ಏನು ಅಂತ?
ಔತಾಡೆ.